ಅದಕ್ಕೆ ದೊಡ್ಡವರು ಹೇಳ್ತಾರಲ್ಲ, ನೀನು ಸಿರಿವಂತ ಗಂಡನನ್ನು ಮದುವೆ ಆಗು, ಗೌರ್ಮೆಂಟ್ ಕೆಲಸದ ಗಂಡನ ಮದುವೆ ಆಗು, ಕೋಟ್ಯಾಧಿಪತಿ ಗಂಡನ ಮದುವೆ ಆಗು, ಅಥವಾ ಸುಂದ್ರಿಯನ್ನು ಮದುವೆ ಆಗು, ಯಾರನ್ನಾದರೂ ಮದುವೆ ಆಗು ಸ್ವಾಮಿ, ನಿಮಗದನ್ನು ಅನುಭವಿಸುವ ಋಣ ಇರಬೇಕು. ಹಣ ಎಷ್ಟಿದ್ದರೇನು, ಋಣ ಇರಬೇಕಯ್ಯ. ಹಣ ಇದ್ದ ಮಾತ್ರಕ್ಕೆ ನೀನು ಅದನ್ನು ಅನುಭವಿಸ್ಲಿಕ್ಕಾಗಲ್ಲ. ಅದನ್ನು ಅನುಭವಿಸುವ ಋಣ ಇದ್ದರೆ ಮಾತ್ರ ನೀನು ಅದನ್ನು ಅನುಭವಿಸಬಹುದು. ಒಬ್ಬ ಬಡವ ಇದ್ದ, ಬಹಳ ಬಡವ. ಅವನಿಗೆ ನಾನು ಶ್ರೀಮಂತ ಆಗಬೇಕು ಅನ್ನೋ ಆಸೆ. ಆ ಕಾರಣಕ್ಕೆ ಉಗ್ರ ತಪಸ್ಸನ್ನು ಮಾಡ್ದ. ಅವನ ತಪಸ್ಸಿಗೆ ಮೆಚ್ಚಿ ಭಗವಂತ ಪ್ರತ್ಯಕ್ಷನಾದ. ಅಪ್ಪ ಏನು ಬೇಕಪ್ಪ ಕೇಳ್ಕೊ ಅಂತ ಭಗವಂತ ಹೇಳ್ದ. ಆಗ ಆ ಬಡವ ಹೇಳ್ತಾನೆ, ನನಗೆ ಸಿರಿವಂತನಾಗಬೇಕು, ನಾನು ಕೋಟ್ಯಾಧಿಪತಿ ಆಗಬೇಕು, ಆ ಥರ ನನಗೆ ಅನುಗ್ರಹಿಸು. ಆಯ್ತಪ್ಪ, ಅನುಗ್ರಹ ಮಾಡ್ತೀನಿ, ಏನು ಬೇಕು ಕೇಳ್ಕೊ. ಈಗ ಆ ಬಡವನಿಗೆ ಏನು ಕೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಧನ ಕನಕಗಳನ್ನು ಕೇಳಬೇಕು, ಅಥವಾ ಆರೋಗ್ಯ ಕೇಳಬೇಕು, ಅಥವಾ ನೆಮ್ಮದಿ ಕೇಳಬೇಕು, ಆಯಸ್ ಕೇಳಬೇಕು, ಕೀರ್ತಿ ಕೇಳಬೇಕು, ಏನು ಕೇಳಬೇಕು ಗೊತ್ತಾಗಲಿಲ್ಲ. ದೇವರನ್ನು ಏನು ಕೇಳಿದ ಕಡೆಯಲ್ಲಿ ಅಂದರೆ, ಅಪ್ಪ ನನಗೇನು ಗೊತ್ತಾಗ್ತಾ ಇಲ್ಲ, ನನಗೊಂದು ವಾರ ಸಮಯ ಕೊಡು ಅಂದ. ತಥಾಸ್ತು ಅಂತ ಹೇಳಿ ದೇವರು ಮಾಯವಾದ. ಒಂದು ವಾರ ಎಲ್ಲ ಯೋಚನೆ ಮಾಡ್ದ, ಆಗಲೂ ರಾತ್ರಿ ಕೂತು ಯೋಚನೆ ಮಾಡ್ದ, ಏನು ಕೇಳೋಣ ದೇವರದ ಬಳಿ. ಸರಿ ಆಯಿತು, ಧನ ಕನಕಗಳನ್ನೇ ಕೇಳೋಣ, ಅದು ಒಂದಿದ್ರೆ ಎಲ್ಲವೂ ಬರ್ತವೆ, ಹಣ ಇದ್ರೆ ಎಲ್ಲವನ್ನೂ ಸಂಪಾದಿಸಬಹುದು. ಹಾಗಾಗಿ ದೇವರ ಬಳಿ ನಾನು ಧನ ಕನಕಗಳನ್ನೇ ಕೇಳ್ತೀನಿ, ಅದೇ ನಿಜವಾದ ಸಂಪತ್ತು. ಆ ಹಣ ಒಂದಿದ್ದರೆ ಉಳಿದೆಲ್ಲವೂ ತಾನಾಗೆ ಬರುತ್ತೆ ಅನ್ನೋ ನಿರ್ಧಾರಕ್ಕೆ ಬಂದ. ವಾರ ಕಳೀತು, ಭಗವಂತ ಮತ್ತೆ ಪ್ರತ್ಯಕ್ಷನಾದ. ಈ ಬಡವ ತನ್ನ ನಿರ್ಧಾರವನ್ನು ತಿಳಿಸ್ದ, ನನಗೆ ಧನ ಕನಕವೇ ಬೇಕು, ನನಗೆ ಹಣ ಬೇಕು. ಆಯಿತು, ಎಷ್ಟು ಬೇಕು ಅಂದ ದೇವರು. ಈಗ ಮತ್ತೆ ಕನ್ಫ್ಯೂಷನ್ ಇವನಿಗೆ, ಎಷ್ಟು ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನು ವರ ಬೇಕು ಕೇಳು ಅಂದಾಗಲೂ ಕನ್ಫ್ಯೂಸ್ ಆಯಿತು. ಏನು ಕೇಳೋದು? ಆಯಸ್ ಕೇಳೋದಾ, ಆರೋಗ್ಯ ಕೇಳೋದಾ, ಹಣ ಕೇಳೋದಾ, ಅಥವಾ ಕೀರ್ತಿ ಕೇಳೋದಾ? ಕನ್ಫ್ಯೂಸ್. ಒಂದು ವಾರೆಲ್ಲ ಯೋಚನೆ ಮಾಡಿ ನನಗೆ ಧನ ಕನಕಗಳನ್ನೇ ಕೊಡು ಅಂತ ಬಂದ. ಸರಿ, ಎಷ್ಟು ಬೇಕು ಅಂದ ದೇವರು. ಈಗಲೂ ಕನ್ಫ್ಯೂಸು. ಅದಕ್ಕೆ ದೇವರೇ ಒಂದು ಐಡಿಯಾ ಹೇಳ್ದ. ದೇವರು ಏನು ಹೇಳ್ದ? ಅಪ್ಪ, ನಿನ್ನನ್ನು ಈ ರಾಜ್ಯದ ರಾಜನ ಖಜಾನೆ ಇದೆಯಲ್ಲಪ್ಪ, ರಾಜಭಂಡಾರ, ಅಲ್ಲಿಗೆ 1 ಗಂಟೆಗಳ ಕಾಲ ನಿನ್ನನ್ನು ರಾಜಭಂಡಾರದ ಒಳಗಡೆ ಬಿಟ್ಬಿಡ್ತೀನಿ. ನೀನು ಅದು ಎಷ್ಟು ಬೇಕೋ ಅಷ್ಟು ತುಂಬಿಕೊಂಡು ಆಚೆ ಬಾ, ಆದರೆ ಒಂದೇ ಗಂಟೆ, 1 ಗಂಟೆ ಮೇಲೆ ಒಂದು ಕ್ಷಣನೂ ನಿನ್ನನ್ನು ಅಲ್ಲಿರ್ಲಿಕ್ಕೆ ಬಿಡಲ್ಲ. ತಕ್ಷಣ ನನ್ನ ಲೀಲೆಯ ಮುಖಾಂತರ ನಿನ್ನನ್ನು ನಿನ್ನ ಮನೆಗೆ ತಂದು ಎಸೆದು ಬಿಡ್ತೀನಿ. 1 ಗಂಟೆ ರಾಜನ ಆ ಭಂಡಾರದ ಖಜಾನೆ ಒಳಗಡೆ ನಿನ್ನನ್ನು ಬಿಡ್ತೀನಿ, ಎಷ್ಟು ಬೇಕೋ ಅಷ್ಟನ್ನು ನೀನು ತುಂಬಿಕೋ ಅಂತ ಹೇಳ್ದ. ಇವನಿಗೂ ಅದು ಬಹಳ ಸರಿ ಅನ್ನಿಸ್ತು, ಬಹಳ ಖುಷಿಯಾಗೋದ. ಅಬ್ಬಾ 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 ಅಬ್ಬಾ, ರಾಜಭಂಡಾರ, ಎಂತೆಂಥ ಬೆಲೆ ಬಾಳುವ ವಜ್ರ, ವೈಢೂರ್ಯ, ಹವಳ, ಮುತ್ತು, ರತ್ನ ಏನೆಲ್ಲ ಇದೆ. ನಾಳೆ ನಿನ್ನನ್ನು ರಾಜಭಂಡಾರದ ಬಳಿ ನಾನು ತಗೊಂಡೋಗ್ಬಿಡ್ತೀನಿ, ಅದು ಯಾರಿಗೂ ಗೊತ್ತಾಗಲ್ಲ, ನೀನೊಬ್ಬನೇ ಇರ್ತೀಯ, ನಿನಗೆ ಎಷ್ಟು ಬೇಕೋ ಅಷ್ಟು ತುಂಬಿಕೊಂಡು ಬಾ ಅಂತ ದೇವರು ಹೇಳ್ದ. ಸರಿ, ನಾಳೆ ಬರ್ತೀನಿ ಅಂತ ಹೇಳಿ ದೇವರು ಮಾಯವಾದ. ಈತನಿಗಂತೂ ಬಹಳ ಖುಷಿಯಾಗೋಯ್ತು. ಓಹೋ, ಇನ್ನು ನಾನು ಕೋಟಿ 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 ಕುಳ ಆಗೋದೆ. ನಾನು ಒಬ್ಬನೇ ಅಲ್ಲ, ನಾನು, ನನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಇನ್ನೂ 10-15 ಪೀಳಿಗೆ ಕೂತ್ಕೊಂಡು ತಿನ್ನುವಷ್ಟು ಬಳ್ಕೊಂಡು ಬಂದುಬಿಡ್ತೀನಿ ಅಂತ ಕಾಯ್ತಾ ಇದ್ದಾನೆ, ಚೀಲಗಳನ್ನೆಲ್ಲ ರೆಡಿ ಮಾಡಿಕೊಂಡು. ಆಯಿತು, ಮರುದಿನ ಮತ್ತೆ ದೇವರು ಪ್ರತ್ಯಕ್ಷನಾದ. ಈತನನ್ನು ತಗೊಂಡು ಹೋಗಿ ಅದೃಶ್ಯವಾಗಿ ಯಾರಿಗೂ ಕಾಣಲಿಲ್ಲ, ತಗೊಂಡೋಗಿ ರಾಜ ಭಂಡಾರದೊಳಗಡೆ ಹಾಕಿಬಿಟ್ಟ, ಖಜಾನೆ ಒಳಗಡೆ ಹಾಕಿಬಿಟ್ಟ. ಅದು ಏನು ದೊಡ್ಡ ಗೋಡನ್ನು, ಅಯ್ಯೋ ಮುತ್ತು ರತ್ನ ವಜ್ರ ವೈಢೂರ್ಯ ಹವಳ ಎಲ್ಲ ಏನು ಬಂಗಾರದ ಖನಿಜ ಹಣ, ಒಂದಕ್ಕಿಂತ ಒಂದು ಬೆಲೆ ಬಾಳುವಂಥದ್ದು. ತಗೊಂಡೋಗಿ ಅದರೊಳಗಡೆ ಬಿಟ್ಟ. ಒಂದೇ ಗಂಟೆ ಸಮಯ, ಬೇಗ ನಿನಗೇನು ಬೇಕೋ ತಗೋ. ಏನೋ ದೊಡ್ಡ ಏನು ಈ ಗುಡಾರ ಅಂತಾರಲ್ಲ, ದೊಡ್ಡ ಖಜಾನೆ. ಈತ ನುಗ್ದ ಚೀಲಕ್ಕೆ, ಇದು ಬೇಕಾ ಅಂತ ನೋಡ್ತಾನೆ. ಅಯ್ಯೋ, ಇದಕ್ಕಿಂತ ಬೆಲೆ ಬಾಳುವಂಥದ್ದು ಅಲ್ಲಿದೆ ಅಂತ ಅಲ್ಲಿಗೆ ಹೋಗ್ತಾನೆ, ಅದೊಂದು ಚೀಲಕ್ಕೆ ತುಂಬಿಕೊಳ್ತಾನೆ. ಇನ್ನೊಂದು ಹೆಜ್ಜೆ ಮುಂದೆ ಹೋದರೆ ಅಯ್ಯೋ ಇದಕ್ಕಿಂತ ಬೆಲೆ ಬಾಳುವಂಥದ್ದು ಇಲ್ಲಿದೆ ಅಂತ ಅದನ್ನು ಸುರಿತಾನೆ, ಅದನ್ನು ತುಂಬಿಕೊಳ್ತಾನೆ. ಅಯ್ಯೋ ಇದಕ್ಕಿಂತ ಬೆಲೆ ಬಾಳುವುದು ಇಲ್ಲಿದೆ, ಅದನ್ನು ಸುರಿತಾನೆ, ಅದನ್ನು ತುಂಬಿಕೊಳ್ತಾನೆ. ಹಿಂಗೆ ಸುರಿಯೋದು ತುಂಬಿಕೊಳ್ಳೋದು, ಸುರಿಯೋದು ತುಂಬಿಕೊಳ್ಳೋದು. ಯಾವ ಮಟ್ಟಿಗೆ ಆಗೋಯ್ತು ಅಂದರೆ ಒಂದಕ್ಕಿಂತ ಒಂದು ಬೆಲೆ ಬಾಳುವಂತಹ ಆಭರಣಗಳು, ಎಲ್ಲ ರೀತಿಯ ಸಂಪತ್ತು, ಐಶ್ವರ್ಯ ಅಲ್ಲಿದೆ. ಆದರೆ ಅವನಿಗೆ ಒಂದು ತುಂಬಿಕೊಳ್ತಾನೆ, ಆ ಕಡೆ ದೂರದಲ್ಲಿ ಇದಕ್ಕಿಂತ ಬೆಲೆ ಬಾಳುವಂಥದ್ದು ಕಾಣ್ತಾ ಇದೆ, ಅದನ್ನು ಸುರಿತಾನೆ, ಅಲ್ಲಿಗೆ ಹೋಗ್ತಾನೆ. ಹಿಂಗೆ ಸುರಿಯೋದು ತುಂಬೋದು, ಸುರಿಯೋದು ತುಂಬೋದು. 55 ನಿಮಿಷ ಅಲ್ಲೇ ಮುಗಿದು ಹೋಯಿತು. ಇನ್ನಿರೋದು 5 ನಿಮಿಷ. ದೇವರು ಕೂಗಿ ಹೇಳ್ದ, ಅಯ್ಯ ಇನ್ನು 5 ನಿಮಿಷ ಇರೋದು. ಇವನಿಗೆ ಮೈಯೆಲ್ಲ ಬೆವರ್ಲಿಕ್ಕೆ ಶುರುವಾಯಿತು. ಅಯ್ಯೋ ನಾನು ಎಂತಹ ತಪ್ಪು ಮಾಡಿಬಿಟ್ಟೆ. ಅದು ಖಜಾನೆಯ ತುದಿಗೆ ಹೋಗ್ಬಿಟ್ಟಿದ್ದಾನೆ ಅವನು, ಅಲ್ಲಿಂದ ಬಾಗಿಲಿಗೆ ಬರಲಿಕ್ಕೆ 3-4 ನಿಮಿಷ ಬೇಕು. ಅಯ್ಯೋ ಎಂಥ ತಪ್ಪು ಮಾಡಿದೆ ಅಂದುಕೊಂಡು ಸಿಕ್ಕಿದ್ನೆಲ್ಲ ತುಂಬಿಕೊಳ್ತಾವನೆ ತುಂಬಿಕೊಳ್ತಾವನೆ ತುಂಬಿಕೊಳ್ತಾವನೆ. ಇನ್ನೇನು ಕೆಲವೇ ಸೆಕೆಂಡ್ಗಳಿದ್ದಾವೆ, ಓಡಿ ಓಡಿ ಬರ್ತಿದ್ದಾನೆ. ಯಾಕಂದರೆ ದೈವಲೀಲೆಯ ಪ್ರಕಾರ ಒಂದು ಕ್ಷಣ ಕೂಡ, ಒಂದು ನಿಮಿಷದ ಮೇಲೆ ಒಂದು ಕ್ಷಣ ಕೂಡ ನೀನು ಅದರೊಳಗಡೆ ಇರಲಿಕ್ಕಿಲ್ಲ. ಯಾವ ಸ್ಥಿತಿಲಿ ಇರ್ತೀಯೋ ಆ ಸ್ಥಿತಿಲಿ ನಿನ್ನನ್ನು ಮತ್ತೆ ನಿನ್ನ ಮನೆಗೆ ತಗೊಂಡೋಗಿ ಎಸೆದು ಬಿಡ್ತೀನಿ ಅಂತ ದೇವರು ಹೇಳಿದ್ದಾನೆ. ತುಂಬಿಕೊಳ್ತಾ ಇದ್ದಾನೆ, ತುಂಬಿಕೊಳ್ತಾ ಇದ್ದಾನೆ. ಓಡು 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 ಬಂದು ಬಾಗಿಲಿಂದ ಆಚೆ ಬರ್ಲಿಕ್ಕೆ ಬಂದ. ಅಷ್ಟೊತ್ತಿಗೆ ಅಲ್ಲಿ ಬಿದ್ದುಬಿಟ್ಟ. ಚೀಲದಲ್ಲಿರೋ ಎಲ್ಲವೂ ಕೆಳಗಡೆ ಸುರಿದು ಹೋಯಿತು.
ಸಮಯವೂ ಮುಗಿದು ಹೋಯಿತು, ಮತ್ತೆ ಖಾಲಿ ಕೈ. ದೇವರು ತಂದು ಅದೇ ಮನೇಲಿ ಬಿಟ್ಟ. ಈಗ ಮೊದಲು ಹೆಂಗೆ ಬಡವ ಇದ್ನೋ ಈಗ ಹಂಗೆ ಬಡವ ಈಗಲೂ ಕೂಡ. ಖಜಾನೆಯ ಒಳಗೆ ಕಳಿಸಿದರೂ ಅದಾದ ನಂತರ ಮತ್ತು ಬಡವನಾಗಿ ಉಳ್ಕೊಂಡ ಇವನ ಹಣೆ ಬರಹವನ್ನು ನೋಡಿ ದೇವರು ನಗ್ತಾ, ಅಯ್ಯ ಹಣ ಎಷ್ಟಿದ್ರೇನಪ್ಪ, ಋಣ ಇರಬೇಕಯ್ಯ, ನಿನಗೆ ಆ ಋಣ ಇಲ್ಲ, ಇರೋ ಜೀವನವನ್ನು ನಡೆಸ್ಕೊಂಡು ಹೋಗು, ದೇವರು ಮೆಚ್ಚುತ್ತಾನೆ, ಇನ್ನೊಬ್ಬರದಕ್ಕೆ ಆಸೆ ಪಡಬೇಡ ಅಂತ ಹೇಳಿ ಬುದ್ಧಿವಾದ ಹೇಳಿ ದೇವರು ಹೊರಟೋದ ಅಂತ. ಇದೊಂದು ಕತೆ. ಈ ಕಥೆಯಿಂದ ನಮಗೇನು ಅರ್ಥವಾಗಬೇಕು? ಸ್ವಾಮಿ, ನಾನು ದೊಡ್ಡವರ ಹಿಂದೆ ಹೋಗ್ಬಿಟ್ಟು ದೊಡ್ಡದಾಗಿ ಹಣ ಮಾಡಿಬಿಡ್ತೀನಿ, ದೊಡ್ಡವರ ಹಿಂದೆ ಹೋಗಿ ದೊಡ್ಡ ಮನುಷ್ಯ ಆಗಿಬಿಡ್ತೀನಿ. ಇಲ್ಲಪ್ಪ, ನೀನು ಎಂಥ ಸುಂದರಿ ಮದುವೆ ಆಗು, ಆ ಸುಂದರಿಯೊಂದಿಗೆ ಸುಖ ಭೋಗ ಸಂತೋಷವನ್ನು ಅನುಭವಿಸಬೇಕು ಅಂದರೆ ನಿನಗೆ ಋಣ ಇರಬೇಕಯ್ಯ. ಇಲ್ಲಾಂದರೆ ಕಟ್ಕೊಳ್ಳೋದು ನೀನು, ಋಣ ಇನ್ಯಾರ್ದೋ ಇರುತ್ತೆ. ಮನೆ ಕಟ್ಟೋನು ನೀನು, ವಾಸಿಸೋರು ಇನ್ಯಾರು. ಇದೆಂಥ ಕಹಿ ಸತ್ಯ ಅಂದರೆ, ಜೀವನದಲ್ಲಿ ನಮ್ಮ ಸುತ್ತಮುತ್ತನೇ ಹಾಗೆ ನೋಡಿರ್ತೀವಿ. ಆ ಹೆಣ್ಣಿಗಿಷ್ಟ ಇರೋದಿಲ್ಲ, ಅಯ್ಯೋ ಭಾಳ ಸುಂದರಿ, ಭಾಳ ಶ್ರೀಮಂತರು ಮನೆ ಮಗಳು ಅಂತ ಇವನು ಮದುವೆ ಆಗಿರ್ತಾನೆ. ಆದರೆ ಮದುವೆ ಆದ 2-3 ತಿಂಗಳು 2-3 ವರ್ಷಕ್ಕೆ ಅವನಿಗೆ ಡೈವರ್ಸ್ ಕೊಟ್ಟು ಅವಳು ಇನ್ಯಾರ ಜೊತೆನೂ ಬದುಕುತ್ತಾಳೆ. ಅಯ್ಯ, ನನಗೆ ಆಸೆ ಎಷ್ಟಿದ್ರೇನು, ನನಗೆ ಋಣ ಇರಬೇಕು. ಅದಕ್ಕೆ ಇದು ಯಾವ ಕ್ವಾಟ್ಲೆನೂ ಬೇಡ, ಇದು ಯಾವ ತಾಪತ್ರೆನೂ ಬೇಡ. ನಾನು ದುಡಿಯೋಣ, ನಾನು ತಿನ್ನೋಣ, ಇನ್ನೊಬ್ಬರದಕ್ಕೆ ಆಸೆ ಪಡೋದು ಬೇಡ. ಕೆಲವೊಮ್ಮೆ ಹಾಗಾಗುತ್ತೆ. ನಾನು ಕಾರ್ಯಕ್ರಮದಲ್ಲಿ ಎಷ್ಟೋ ಕತೆಗಳಲ್ಲಿ ಕೇಳಿಬಿಟ್ಟಿದ್ದೀನಿ, ಸರ್ ಗೌರ್ಮೆಂಟ್ ಜಾಬು ಅಂತ ನಮ್ಮ ಮನೆಯವರು ಕೊಟ್ಟು ಮದುವೆ ಮಾಡಿದ್ರು ಸರ್, ಆದರೆ ಗೌರ್ಮೆಂಟ್ ಜಾಬ್ ನನ್ನ ಗಂಡ ಇನ್ಯಾವ ಹೆಣ್ಣನ್ನೂ ಹೊರಗಡೆ ಸಂಬಂಧ ಬೆಳೆಸಿ ಅವ್ರ ಜೊತೆ ಸಂಸಾರ ಮಾಡ್ತಾನೆ ಸರ್, ನನ್ನ ಮನೆಗೆ ಬರೀ ಊಟಕ್ಕೆ ಬರ್ತಾನೆ ಸರ್, ಮಲ್ಗೋಕೆ ಅಲ್ಲಿಗೆ ಹೋಗ್ತಾನೆ ಸರ್, ಅಥವಾ ಸಂಸಾರ ಅಲ್ಲಿ ಮಾಡ್ತಾನೆ ಸರ್, ನಮ್ಮ ಅಪ್ಪ ಅಮ್ಮ ಗೌರ್ಮೆಂಟ್ ಕೆಲಸ ಅಂತ ಕೊಟ್ಟರು ಸರ್, ಇವತ್ತು ನನಗೆ ಗಂಡನ ಜೊತೆ ಯಾವ ಸುಖ ನೆಮ್ಮದಿ ಸಂತೋಷವೂ ಇಲ್ಲ. ಈ ಕತೆ ಕೇಳಿದಾಗ ನನಗನ್ಸ್ಬಿಡೋದು, ಅವ್ವ ಗೌರ್ಮೆಂಟ್ ಕೆಲಸ ಅಂತ ಬಂದೆ ಸರಿ, ಆದರೆ ಅವನ ಜೊತೆ ಬದುಕುವ ಅಥವಾ ಅವನಿಂದ ಸುಖ ಸಂತೋಷ ನೆಮ್ಮದಿಯನ್ನು ಪಡೆಯುವ ಭಾಗ್ಯ ಋಣ ನಿನಗಿಲ್ಲ. ಕೆಲವೊಮ್ಮೆ ಋಣದ ಹೆಸರು ಹೇಳ್ಕೊಂಡು ನಮಗೆ ನಾವು ಸಮಾಧಾನ ಮಾಡ್ಕೊಂಬಿಡ್ಬೇಕು. ಅವ್ರ ಜೊತೆ ಬದುಕು ಋಣ ನಮಗಿಲ್ಲ ಅನ್ನೋದಕ್ಕಿಂತ ನಮ್ಮ ಜೊತೆ ಬದುಕು ಯೋಗ್ಯತೆ ಅವ್ರಿಗಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ಬೇಕು. ಎಷ್ಟು ಹೇಳ್ತೀರಿ? ಹಾಗಾಗಿ ಅದಕ್ಕೆ ದೊಡ್ಡವರು ಹೇಳ್ತಾರೆ, ಶಿವನ ಕತ್ತಿನಲ್ಲಿ, ಶಿವನ ಕುತ್ತಿಗೆಯಲ್ಲಿರ್ತಕ್ಕಂಥ ವಾಸುಕಿ ಅನ್ನೋ ಹಾವಿದೆಯಲ್ಲ, ಶಿವನ ಕುತ್ತಿಗೆ, ಶಿವ ಭಗವಂತ, ಭಗವಂತನ ಕುತ್ತಿಗೆಯಲ್ಲಿದ್ದರೂ ಕೂಡ ಬರೀ ಗಾಳಿ ಕುಡ್ಕಂಡೇ ಬದುಕಬೇಕದು. ಅದೇ ನಮ್ಮೂರ ಹುತ್ತದಲ್ಲಿರೋ ಹಾವಿಗೆ ನಾವು ನಾಗರ ಪಂಚಮಿ ದಿನ ಅಥವಾ ಆಗಾಗ ಯಾರಾದರೂ ನಾಗರದೇವರು ಮಾಡಿದ್ರೆ ಹಾಲು ಉಯ್ತಾ ಇರ್ತಾರೆ. ನಮ್ಮೂರಿನ ಅಲ್ಲೆಲ್ಲೋ ಹೊಲದ ಬದಿಯಲ್ಲಿರುವ ಯಾವುದೋ ಹುತ್ತದ ಒಳಗಿರುವ ಹಾವು ಅಥವಾ ಇನ್ನೆಲ್ಲೋ ನಾವು ಹಾಲು ಸುರಿತೀವಿ, ಅದೇ ಶಿವನ ಕುತ್ತಿಗೆಯಲ್ಲಿರುವ ವಾಸುಕಿಗೆ, ಶಿವನ ಜೊತೆ ಇದ್ದೀವಿ ಎಂದು ಮಾತ್ರಕ್ಕೆ ವಾಸುಕಿ ಬರೀ ಗಾಳಿ ಕುಡ್ಕೊಂಡೇ ಬದುಕ್ತಾ ಇದ್ದಾನೆ. ಅಂದರೆ ದೊಡ್ಡವ್ರ ಜೊತೆ ಇದ್ದ ಮಾತ್ರಕ್ಕೆ ನಮ್ಮ ಬದುಕು ಅದ್ಭುತ ಆಗುತ್ತೆ ಅಂತ ಇಲ್ಲ. ಅಂದರೆ ಸುಮ್ಮನೆ ಉದಾಹರಣೆ ಹೇಳ್ತಾರೆ, ಶಿವನ ಅನುಗ್ರಹ ಸಿಕ್ಕಿರುವುದು ಆ ವಾಸುಕಿಯ ಅದೃಷ್ಟವೇ ಹೌದು, ಬಟ್ ಸುಮ್ಮನೆ ಉದಾಹರಣೆ ಕೇಳೋದು, ದೊಡ್ಡವ್ರ ಜೊತೆ ಸೇರಿ ನಾವು ದೊಡ್ಡವರಾಗ್ಬಿಡ್ತೀವಿ ಅನ್ನೋದು ಸುಳ್ಳು. ಓ, ನಾವು MLA ಹಿಂದೆ ಓಡಾಡ್ಬಿಟ್ಟು, ಅಥವಾ ಯಾರೋ ದುಡ್ಡು ಮಾಡಿರೋರು ಹಿಂದೆ ಓಡಾಡ್ಬಿಟ್ಟು, ಅಥವಾ ಯಾರೋ ದೊಡ್ಡ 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 ವ್ಯಕ್ತಿಗಳ ಹಿಂದೆ ಓಡಾಡ್ಬಿಟ್ಟು ನಾವು ದೊಡ್ಡವರಾಗ್ಬಿಡ್ತೀವಿ, ಅವ್ರು ನಮ್ಮನ್ನು ಬೆಳೆಸಿಬಿಡ್ತಾರೆ. ಯಾರ್ಯಾರನ್ನೂ ಬೆಳೆಸಲ್ಲ, ಬಳಸಿಕೊಳ್ಳೋಕೆ ನೋಡ್ತಾರೆ, ಯಾರ್ಯಾರನ್ನೂ ಬೆಳೆಸಲ್ಲ. ನಾನು ಕೇಳೋದು ಯಾಕೆ ಬೆಳೆಸಬೇಕು ಅಂತ ಅಲ್ಲ ಸ್ವಾಮಿ. ಏನೋ ಅವ್ರಿಗೇನೋ ನಿಮ್ಮಿಂದ ಆಗುತ್ತೆ ಅಂದರೆ ಅವರು ಬೆಳೆಸ್ತಾರೆ. ನಿಮ್ಮಿಂದ ಏನೂ ಉಪಕಾರ ಇಲ್ಲ, ನಿಮ್ಮ ಹತ್ರ ಟ್ಯಾಲೆಂಟ್ ಇಲ್ಲ, ನಿಮ್ಮಿಂದ ಅವ್ರಿಗೆ 1 ರೂಪಾಯಿ ನಯ ಪೈಸೆ ಪ್ರಯೋಜನ ಇಲ್ಲ ಅಂದರೆ ನಿಮ್ಮನ್ನು ಯಾಕೆ ಬೆಳೆಸ್ತಾರೆ? ಅವ್ರ ಜೊತೆ ಓಡಾಡಿದ ಮಾತ್ರಕ್ಕೆ ನಿಮ್ಮನ್ನು ಬೆಳೆಸೋದಿಲ್ಲ. ನಿಮ್ಮಿಂದ ಏನೋ ಅವ್ರಿಗೆ ಉಪಕಾರ ಇದ್ದರೆ ಮಾತ್ರ ಅವರು ನಿಮ್ಮ ಕಡೆ ಒಂಚೂರು ನೋಡ್ತಾರೆ. ಇಲ್ಲ ಅಯ್ಯೋ ನಮ್ಮಣ್ಣ ನಮ್ಮ ಬಾಸು ನಮಗೆ ಉದ್ಧಾರ ಮಾಡಿಬಿಡ್ತಾರೆ. ಯಾರಿಗ್ಯಾರೂ ಆಗಲ್ಲ ಸ್ವಾಮಿ. ನಿಮ್ಮ ಕೈ ಆಡ್ತಿದ್ರೆ ಜೀವನ, ನೀವು ದುಡಿತಾ ಇದ್ರೆ ಜೀವನ. ಹಾಗಂತ ಯಾರನ್ನು ಪ್ರೀತಿಸಬೇಡಿ, ಯಾರಿಗೂ ಅಭಿಮಾನಿಗಳಾಗಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಬದುಕನ್ನು ಕಟ್ಕೊಳ್ಳೋದು ಅಂತ ಬಂದಾಗ ನಮ್ಮ ಶ್ರಮ, ನಮ್ಮ ಪ್ರತಿಭೆ ಅಥವಾ ನಮ್ಮ ಬಲಿದಾನಗಳಿಂದ ನಾವು ಕಟ್ಕೊಳ್ಳೋಣ. ಏ ನಾನು ಕೊಟ್ಟೆ ಕಣೋ, ನಾನು ಬೆಳೆಸ್ದೆ ಕಣೋ ಅನ್ನೋ ಅವಕಾಶವನ್ನು, ಹಂಗೆ ಹೇಳೋ ಅವಕಾಶವನ್ನು ಯಾರಿಗೂ ಕೊಡೋದು ಬೇಡ. ಹಾಗಾಗಿ ಜೀವನದಲ್ಲಿ ಕೆಲವೊಮ್ಮೆ ಹಾಗೆ ನಾವು ಆಸೆ ಪಡ್ತೀವಿ, ಓ ಸುಂದರವಾದ ಹೆಂಡತಿ ಇದ್ದರೆ ನಾನು ಚೆನ್ನಾಗಿರ್ತೀನಿ, ಅಥವಾ ಅಯ್ಯೋ ಇಂಥ ಮಕ್ಕಳು ಹುಟ್ಟುಬಿಟ್ರೆ, ಗಂಡು ಗಂಡು ಮಕ್ಕಳೇ ಹುಟ್ಟುಬಿಟ್ರೆ ನಾನು ಚೆನ್ನಾಗಿದ್ಬಿಡ್ತೀನಿ, ಅಥವಾ ನನಗೆ ಸಂಬಳ ಬಂದುಬಿಟ್ರೆ ಚೆನ್ನಾಗಿರ್ತೀನಿ. ಮೇಲ್ನೋಟಕ್ಕೆ ಅನಿಸುತ್ತೆ, ಆದರೆ ಋಣ ಇರಬೇಕು ಸ್ವಾಮಿ, ಅಲ್ವಾ? ಮನೇಲಿ ಸುಂದರವಾದ ಹೆಂಡತಿ ಇರ್ತಾಳೆ, ಆದರೆ ಅವಳ ಜೊತೆ ಚೆನ್ನಾಗಿ ಸುಖ ಸಂತೋಷವಾಗಿ ಬದುಕಲಿಕ್ಕೆ ಇವನಿಗೆ ಯಾವುದೋ ಕಾಯಿಲೆಗಳು ಬಂದು ಕೂತಿದ್ದಾನೆ. ಒಳ್ಳೆ ಹೆಂಡತಿ ಇದ್ದಾಳೆ, ಅವಳಿಂದ ಚೆನ್ನಾಗಿ ಖುಷಿ ಸಂತೋಷ ಪಡಲಿಕ್ಕೆ ಇವನಿಗೆ ತ್ರಾಣ ಇಲ್ಲ, ಶಕ್ತಿ ಇಲ್ಲ. ಮನೇಲೆಲ್ಲ ದಿನಸಿಗಳಿದ್ದಾವೆ, ಎಲ್ಲ ರೀತಿಯ ಸಾಮಾನು ಸರಂಜಾಮುಗಳಿದ್ದಾವೆ, ಒಂದು ತಿಂದರೆ ಹೆಚ್ಚು, ಒಂದು ತಿಂದರೂ ಕಡಿಮೆ, ಶುಗರು BP ಬಂದು. ಹಂಗೆ ಕೆಲವೊಮ್ಮೆ ಹಲ್ಲಿದೆ ಕಡಲೆ ಇಲ್ಲ, ಕಡಲೆ ಇದೆ ಹಲ್ಲಿಲ್ಲ, ಹಿಂಗಾಗುತ್ತೆ ಜೀವನ, ಏನೂ ಮಾಡಲಿಕ್ಕಾಗಲ್ಲ.